ಹಲೋ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ದಿನೇಶನ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡ್ಬಿಟ್ಟು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಗುರುವರ್ಯ ಎಂಟ್ರಿ ಪ್ಲೀಸ್.
ಈ ಹಾವಲ್ಲ ಮೇಷ್ಟ್ರೆ, ನಾಗರಹಾವು.
ಇವತ್ತು ಏನಪ್ಪ ವಿಷಯ ಅಂದ್ರೆ, ನಾವು ಬಂದಿರೋದು ಚಾರ್ಲಿಸ್ ಕೆಫೆ. ಆಕ್ಚುಲಿ ಈ ಅಂಗಡಿ ಏನಕ್ಕೆ ಹೆಸರಿಟ್ರು ಅನ್ನೋದು ನಿಮ್ಗೆ ಈ ಹೋಟ್ಲು ಮಾಲೀಕರು ಮಾತಾಡ್ತಾ ಗೊತ್ತಾಗುತ್ತೆ. ಮಾತಾಡಿದ್ದೀನಿ ನಾನು, ಏನ್ ಕಿಟ್ರು ಅಂತ ಗೊತ್ತು ನನ್ಗೆ, ಯಾರು ಹೇಳಲ್ಲ. ಅಲ್ಲಿ ಹೊಡಿಕ್ ಹೋದ್ರೆ ಲಾಸ್ಟಲ್ಲಿ ಮಾತಾಡೋಕೆ ಅವರೇ ಹೇಳಿದ್ರೆ ಚೆನ್ನಾಗಿರುತ್ತೆ ಅನ್ಕೊಂತೀನಿ. ಅದಕ್ಕಿಂತ ಮುಂಚೆ ಒಳಕ್ ಹೋಗೋಣ. ಮಾಮೂಲಿ ಕ್ವಾಂಟಿಟಿ, ಕ್ವಾಲಿಟಿ ಮತ್ತೆ ವೈಬು ಮತ್ತೆ ಪ್ರೈಸ್ ಎಲ್ಲಾನು ಹಾಕ್ತೀನಿ, ನೀವು ನೋಡಿ. ನಾನು ಟೆಸ್ಟ್ ಮಾಡ್ತೀನಿ. ನನ್ನ ನನ್ನ ಫಸ್ಟ್ ಮೊದಲೇ ಅನುಭವ ಏನಿದೆಯೋ ಅದ್ ನೋಡೋಣ, ಬನ್ನಿ ಹೋಗೋಣ.
ಇರು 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 ಹೀಗೆ ನೀ ಎಲ್ಲೂನು ಹೋಗದ ಹಾಗೆ ಸುತ್ತ ನಗಿಸುತ್ತ ನಲಿಯುತ್ತ ಹೀಗೇನೆ. ಬದುಕಿನ ಗತಿಯಲ್ಲಿ ತಿರುವೊಂದು ನಾ ಕಂಡಿರುವಾಗ ಇದ್ದು ಎದುರಿದ್ದು ಹಗ್ ಮಾಡು ಸುಮ್ಮನೆ. ಇನ್ಮುಂದೆ ಹಿಂದಿನ ದಿನಚರಿ ಇನ್ನೆಲ್ಲ ಖಂಡಿತ ಹೇಳುವೆ, ಡೌಟ್ ಇಲ್ಲ ನೀನೇ ನನಗಿನ್ನು ಬೆಸ್ಟ್ ಫ್ರೆಂಡ್ ಇಲ್ಲಿ. ಚಾರ್ಲಿ ಉಸಿರಿನ ಮರುಜನನ ನೀನೇ ರೂವಾರಿಯೋ ಚಾರ್ಲಿ.
ಸ್ನೇಹಿತರೆ, ನಾವು ಬಂದು ಮೊದಲಾಗಿ ಗೋಬಿ ಮಂಚೂರಿ ತಗೊಂಡಿದೀವಿ. ಗೋಬಿ ಮಂಚೂರಿ ಏನ್ ವಿಶೇಷ ನನಗೆ ಅಷ್ಟು ಕಂಡಿದ್ದು ಅಂದ್ರೆ, ನೀವೇ ನೋಡ್ಬೋದು ನೋಡಿ, ಇಲ್ಲಿ ಪಲಾವ್ ಎಲೆ ಇದೆ. ಪಲಾವ್ ಎಲೆ ಟೇಸ್ಟ್ ಹೆಂಗಿದೆ ಗೊತ್ತಿಲ್ಲ, ಏನು ಟೇಸ್ಟ್ ಮಾಡಿಲ್ಲಲ್ಲ, ನೋಡೋಣ, ಟೇಸ್ಟ್ ಮಾಡೋಣ ಬನ್ನಿ. ಹೂಕೋಸಿಂದು ಆಕ್ಚುಲಿ ಬೇರೆ ಟೇಸ್ಟೇ ಕೊಡ್ತೀವಿ, ಸೀರಿಯಸ್ಲಿ ಫುಲ್ ಬೇರೆಗಿಂತ ಬೇರೆ ಟೇಸ್ಟೇ ಇದೆ, ಸಖತ್ತಾಗಿದೆ ಮಾತ್ರ. ಬೈಟ್ ತಗೊಂಬ. ಆಕ್ಚುಲಿ ಬೇರೆ ಗೋಬಿ ಮಂಚೂರಿ ತರ ನನ್ ಟೇಸ್ಟು ಇಲ್ಲ, ತುಂಬಾ ಚೆನ್ನಾಗಿದೆ ಮಾತ್ರ. ಅಂದ್ರೆ ಆ ಖಾರನೇ ಆಗ್ಲಿ, ಈ ಪಲಾವ್ ಎಲ್ಲ ನಾನು ನೋಡ್ದಂಗೆ ಅದರಲ್ಲಿ ಫ್ರೈ ಮಾಡಿದ್ದು, ನನ್ಗೆ ಇದು ಇಷ್ಟ ಆಯ್ತು. ಬನ್ನಿ ತಿನ್ಬಿಟ್ಟು ನೆಕ್ಸ್ಟ್ ಐಟಮ್ ಹೋಗೋಣ.
ಇವಾಗ ನಾವು ನೆಕ್ಸ್ಟ್ ಬಂದು ವೆಜಿಟೇಬಲ್ ಫ್ರೈಡ್ ರೈಸ್ ನೋಡಿದ್ದೀವಿ. ಆ್ಯಕ್ಚುಲಿ ಇದ್ರಲ್ಲಿ ಬಂದು ತರಕಾರಿ ಎಲ್ಲ ಹೆಚ್ಚೆಚ್ಚು ಹಾಕಿದ್ದಾರೆ. ಕ್ಯಾರೆಟು, ಬೀನ್ಸು, ಕಾರ್ನ್ಸು ಕೂಡ ಹಾಕಿದ್ದಾರೆ. ಬನ್ನಿ ಟೇಸ್ಟ್ ಮಾಡೋಣ. ಪರವಾಗಿಲ್ಲ, ಅದೇ ಒಂಚೂರು ಸಪ್ಪೆ ಅನಿಸ್ತು ನನಗೆ. ಅದಾದ್ಮೇಲೆ ತರಕಾರಿ ಒಂಚೂರು ಹೆಚ್ಚೆಚ್ಚು ಹಾಕಿದೆ, ಅದಿಷ್ಟ ಆಯಿತು. ಅದಾದ್ಮೇಲೆ ಬುಲೆಟ್ ರೈಸ್ ಯೂಸ್ ಮಾಡಿರೋದು, ಅದು ಗೊತ್ತಾಗ್ತಿದೆ. ಅದೇ ಮಸಾಲೆ ಕರೆಕ್ಟಾಗಿದೆ. ಒಂಚೂರು ಉಪ್ಪು ಕಮ್ಮಿ ಆಯಿತು ಅನ್ಸುತ್ತೆ ನನಗೆ ಮಾತ್ರ ಅಷ್ಟೇ. ಒಂದು ಬೈಟ್ ತೊಗೊಂಡ್ ಬನ್ನಿ. ಅದಾದ್ಮೇಲೆ ನಾನು ನೋಡ್ದಂಗೆ ಫ್ರೈಡ್ ರೈಸ್ಗೆ ಎಲ್ಲರೂ ಸಾಸ್ ಹಾಕೊಂಡು ತಿಂತಾರೆ, ನನಗೆ ಆ ಅಭ್ಯಾಸನೇ ಇಲ್ಲ. ಲಾಸ್ಟ್ ಬೈಟ್ ತೊಗೊಂಡು ನೆಕ್ಸ್ಟ್ ಐಟಮ್ ಬನ್ನಿ. ಇವಾಗ ನಾವು ನೆಕ್ಸ್ಟ್ ಬಂದು veg patty cheese burger sorry burger ಅಂತ ಸ್ಯಾಂಡ್ವಿಚ್ ತೊಗೊಂಡಿದ್ದೀವಿ. ಬನ್ನಿ ಟೇಸ್ಟ್ ಮಾಡೋಣ. ಆ್ಯಕ್ಚುಲಿ ಇವರು ತ್ರೀ ಲೇಯರ್ ಇದೆ, ಬನ್ನಿ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಫಸ್ಟ್ನೇ ಲೇಯರಲ್ಲಿ ಚೀಸು ಮತ್ತೆ ಪ್ಯಾಟಿ ಇದೆ, ನೋಡ್ಬೋದು. ಚೀಸು ಮತ್ತೆ ಪ್ಯಾಟಿ ಇದೆ. ಎರಡನೇ ಲೇಯರಲ್ಲಿ ಸಾಸು ಮತ್ತೆ ಈರುಳ್ಳಿ ಮತ್ತೆ ಸೌತೆಕಾಯಿ ಇದೆ. ಬನ್ನಿ ಟೈಮ್ ವೇಸ್ಟ್ ಮಾಡೋ ಬದಲು ಒಂದು ಬೈಟ್ ತಗೊಂಬಿಟ್ಟು ರಿವ್ಯೂ ಮಾಡೋಣ. ಬಾಂಬ್ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು, ಚೆನ್ನಾಗಿತ್ತು, ಹೆವಿ ಇಷ್ಟ ಆಯ್ತು. ಅದು ಆಕ್ಚುಲಿ ವೆಜ್ ಪ್ಯಾಟಿಲಿ ಒಬ್ಬೊಬ್ರು ಇದು ಆಕ್ಚುಲಿ ತರಕಾರಿಗಳು ಕಮ್ಮಿ ಇರುತ್ತೆ, ಇವ್ರ ಬಾಯಿ ಚೆನ್ನಾಗಿ ಸಿಗ್ತದೆ ಮಾತ್ರ. ಆಲೂಗೆಡ್ಡೆ, ಆ ಬಟಾಣಿ, ಚಿಕ್ಕ ಚಿಕ್ಕ ಈರುಳ್ಳಿ ಚೆನ್ನಾಗಿ ಸಿಗ್ತದೆ. ನಮ್ಮ ಬೈಟ್ ತಗೊಂಬಿಡೋಣ. ಸಖತ್ತಾಗಿದೆ. ಇವಾಗ ವಿಶೇಷ ಅಂದ್ರೆ ನಂಗೆ ಎರಡು ಆಕ್ಚುಲಿ ಇವ್ರು ಪ್ಲಾಸ್ಟಿಕ್ ಪ್ಲೇಟ್ ಯಾವ್ದು ಯೂಸ್ ಮಾಡ್ತಿಲ್ಲ, ಅದೊಂದು ಖುಷಿ. ಅದಾದ್ಮೇಲೆ ತ್ರೀ ಲೇಯರ್ ಬನ್ಸು, ಎಲ್ಲ ಎಲ್ಲವರು ಒಂದೇ ಲೇಯರ್ ಇರೋದು, ಇವ್ರು ತ್ರೀ ಲೇಯರ್ ಇದೆ. ನಾನು ಲಾಸ್ಟ್ ಬೈಟ್ ತೊಗೊಂಬಿಡೋಣ, ಇನ್ನೊಂದು ಐಟಮ್. ಇವಾಗ ನಾವು ನೆಕ್ಸ್ಟ್ ಬಂದು ಪ್ಲೇನ್ ವೆಜ್ ರೋಲ್ ತೊಗೊಂಡಿದ್ದೀವಿ. ಬನ್ನಿ ಟ್ರೈ ಮಾಡೋಣ.
ಒಂದು ನಿಮಿಷ, ಮೊದಲೇ ಬೈಟಲ್ಲಿ ಆ್ಯಕ್ಚುಲಿ ಅಷ್ಟೊಂದು ಫೀಲ್ ಸಿಗ್ಲಿಲ್ಲ. ಟೇಕ್ ಅ ಬಿಗ್ ಬೈಟ್ ಅಂದ್ಬಿಟ್ಟು ನೋಡ್ತಾ ಇರೋದು. ಇನ್ನೊಂದು ಬೈಟ್. ಸಖತ್ತಾಗಿತ್ತು. ಕ್ಯಾರೆಟು, ಈರುಳ್ಳಿ, ಸೌತೆಕಾಯಿ ಮತ್ತು ಆ ತಂದೂರಿ ಸಾಯ ತಂದೂರಿ ಸಾಸು ಮತ್ತು ಮೆಯೋನೀಸ್ ಇಷ್ಟು ಹಾಕಿದ್ದಾರೆ. ಮೈಲ್ಡಾಗಿದೆ, ಹೆವಿ ಇಷ್ಟ ಆಯಿತು. ಸಖತ್ ನನಗೆ ಹೆವಿ ಇಂಪ್ರೆಸಿವ್ ಅನಿಸ್ತು. ಬನ್ನಿ ಇನ್ನೊಂದು ಬೈಟ್ ತಗೋಣ. ನೀವಿಲ್ಲಿ ಚಾರ್ಲೀಸ್ ಕೆಫೆಗೆ ಬಂದರೆ ಇನ್ನೊಂದು ಅಡ್ವಾಂಟೇಜ್ ಅಂದರೆ ನಿಮಗೆ ಗೋಧಿದು ರೋಲ್ ಸಿಗುತ್ತೆ ಮತ್ತು ಮೈದಾದು ಸಿಗುತ್ತೆ. ಅಡ್ವಾಂಟೇಜ್ ಅದೇ. ಸಖತ್ತಾಗಿದೆ ಮಾತ್ರ. ಇದನ್ನು ಮುಗಿಸಿ ನೆಕ್ಸ್ಟ್ ಐಟಮ್ಗೆ ಬಂದು ಇವಾಗ ನಾವು ನೆಕ್ಸ್ಟ್ ಬಂದು ಪನ್ನೀರ್ ಪಾಪ್ಕಾರ್ನ್ ತಗೊಂಡಿದ್ದೀವಿ. ಮೇನಿಸು ಆ್ಯಕ್ಚುಲಿ ವೈಟ್ ಇಲ್ಲ, ಬರೂನಿ ಇದೆ. ನೋಡೋಣ, ಟೇಸ್ಟ್ ನೋಡೋಣ. ಫಸ್ಟ್ ಹಂಗೆ ಒಂದು ಬೈಟ್ ಟ್ರೈ ಮಾಡೋಣ. ನಿಮ್ಗೆ ಆ್ಯಕ್ಚುಲಿ ಪನ್ನೀರ್ ತಿಂತ ಏನಂತ ಅನ್ಸಲ್ಲ, ಫೀಲ್ ಆಗಲ್ಲ. ಚೆನ್ನಾಗಿದೆ. ಅಂದರೆ ಪನ್ನೀರ್ ಅಂತ ಅನ್ಸಲ್ಲ. ಆ್ಯಕ್ಚುಲಿ ಪನ್ನೀರ್ ಬಂದು ಹಾಲಿಂದ ಅಲ್ವಾ ಮಾಡೋದು, ಅದಕ್ಕೆ ನಿಮ್ಗೆ ಅಷ್ಟೊಂದು ಗೊತ್ತಾಗಲ್ಲ ಆ್ಯಕ್ಚುಲಿ. ಅದೇ ಪನ್ನೀರೇ ತಿಂತಾ ಇದ್ದೀರಾ ಅಂತ ಗೊತ್ತಾಗಲ್ಲ, ಆ ಥರ ಇರುತ್ತೆ. ಮೇನಿಸ್ ಟ್ರೈ ಮಾಡೋಣ. ಚೆನ್ನಾಗಿದೆ. ಹ್ಮ್. ಚಾರ್ಲೀಸ್ ಕೆಫೆಗೆ ಬಂದು ಟೈಮ್ ಪಾಸ್ ಮಾಡ್ತಿರೋಗೆ ಒಳ್ಳೆ ಐಟಮ್ ಅಂದಿದ್ದು ಚೆನ್ನಾಗಿದೆ, ಇಷ್ಟ ಆಯ್ತು ನನಗೆ. ಅಂದರೆ ಆರಾಮಾಗಿ ಮಾತಾಡಿಕೊಂಡು ಫ್ರೆಂಡ್ಸು, ಲವರ್ಸು, ಬ್ರದರ್ ಸಿಸ್ಟರು ಯಾರು ಬಂದ್ರು ಸರಿನೇ, ಯಾವುದೋ ಮೂಲೆಯಲ್ಲೋ ಇಲ್ಲ ಸೆಂಟ್ರಲ್ಲೋ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತೀರಂದ್ರೆ ಒಳ್ಳೆ ಐಟಮ್, ಚೆನ್ನಾಗಿದೆ. ನೆಕ್ಸ್ಟ್ ಐಟಮ್ ಬನ್ನಿ.
ಇವಾಗ ನಾವು ನೆಕ್ಸ್ಟ್ ಬಂದು ಶೆಜ್ವಾನ್ ನೂಡಲ್ಸ್ ತೊಗೊಂಡಿದ್ದೀವಿ. ಆ್ಯಕ್ಚುಲಿ ನನ್ನ ಕಣ್ಣಿಗೆ ಇನ್ನೂ ಓಪನ್ ಮಾಡಿದೆ ಕಾಣ್ತಿರೋದಂದ್ರೆ ಯಥೇಚ್ಛವಾಗಿ ಹೂಕೋಸು ಹಾಕಿದ್ದಾರೆ, ಮತ್ತೆ ಕ್ಯಾರೆಟ್ ಇದೆ, ಮತ್ತೆ ಕ್ಯಾಪ್ಸಿಕಮ್ ಇದೆ, ಈರುಳ್ಳಿ ಇದೆ. ಬನ್ನಿ ಮಾತಾಡೋದು ಬಿಟ್ಟು ಟ್ರೈ ಮಾಡೋಣ. ಚೆನ್ನಾಗಿದೆ. ಆ್ಯಕ್ಚುಲಿ ಹೂಕೋಸಿನೇ ಮಜಾ ಇರೋದು, ತುಂಬ ಇಷ್ಟ ಆಗುತ್ತೆ ಒಬ್ರಿಗೆ. ನಿಮ್ಗೆ ಮಾಮೂಲಿ ಬೇರೆ ನೂಡಲ್ಸ್ ಥರ ಉದ್ದಕ್ಕೆ ಆ ಥರ ಇಲ್ಲ, ಮಾಮೂಲಿ ಕಟ್ ಕಟ್ ಮಾಡಿ ಮಾಡಿರೋದು ತುಂಬ ಇಷ್ಟ ಆಗುತ್ತೆ ತಿನ್ನೋರಿಗೆ. ಹೂಕೋಸಲ್ಲೇ ಮಜಾ ಜಾಸ್ತಿ ಇರುತ್ತೆ. ಅದು ಆ್ಯಕ್ಚುಲಿ ಜಾಸ್ತಿ ಬೇ ಬೇರೆ ಎಲ್ಲ ಹಸಿ ಒಂಚೂರು ಲೈಟಿಂದು ಟೆಕ್ಸ್ಚರ್ ಕೊಡುತ್ತೆ, ಅದೇ ಇಷ್ಟ ಆಗುತ್ತೆ ಮಾತ್ರ ಒಬ್ರಿಗೆ, ಕೆಲವೊಬ್ಬರಿಗೆ. ಇದು ಇಷ್ಟ ಆಯ್ತು, ಚೆನ್ನಾಗಿದೆ. ಆರಾಮಾಗಿ ತಿನ್ನೋರು the Charlie's ಕಫೆಗೆ ಬಂದು ಆರಾಮಾಗಿ ಒಂದು ಫುಲ್ಲು ಶೆಜ್ವಾನ್ ನೂಡಲ್ಸ್ ತಿನ್ಬೋದು, ಆರಾಮಾಗಿ ತಿನ್ಬೋದು. ಚೆನ್ನಾಗಿ ನನಗೆ ಇಷ್ಟ ಆಯ್ತು. ನಾನು ಆಕ್ಚುಲಿ ಶೆಜ್ವಾನ್ ನೂಡಲ್ಸ್ ಒಂದೊಂದು ಕಡೆ ಎದ್ದಿದ್ರೆ ಮೂಗಲ್ಲಿ ಕಣ್ಣೆಲ್ಲ ಕಿತ್ಕೊಂಡ್ ಬರ್ತಾ ಇರುತ್ತೆ ನೀರು, ಅಷ್ಟು ಖಾರ ಇರುತ್ತೆ. ಇವ್ರು ಖಾರ ಗೀರ ಇಲ್ಲ, ಕರೆಕ್ಟಾಗಿದೆ. ಖಾರ ಇದೆ ಅಂದ್ರೆ ಎಷ್ಟು ಬೇಕೋ ಅಷ್ಟು, ಜಾಸ್ತಿ ಓವರ್ ಆಗೇನಿಲ್ಲ ಖಾರ. ಇಷ್ಟ ಆಯ್ತು. ಎಲ್ಲ ಖಾಲಿ ಮಾಡಿ ನೆಕ್ಸ್ಟ್ ಐಟಮ್ ಒಮ್ಮೆ. ಇವಾಗ ನಾವು ಲಾಸ್ಟ್ ಡೆಸರ್ಟ್ ತಗೊಂಡಿದ್ವಿ, ಗಡ್ಬಡ್ ಐಸು. ಆಕ್ಚುಲಿ ಫ್ರೂಟ್ಸ್ ಇಲ್ಲ, strawberry flavour, vanilla flavour, chocolate flavour, ಮತ್ತೆ ಆಕ್ಚುಲಿ ಅದು ಬಿಟ್ರೆ ಪಿಸ್ತಾ ಫ್ಲೇವರ್, ಸಾರಿ ಪಿಸ್ತಾ ಫ್ಲೇವರ್ ಇದೆ. ಆಮೇಲೆ ಟೂಟಿ ಫ್ರೂಟಿ, ಚೆರಿ ಮತ್ತೆ ಚಾಕ್ಲೇಟ್ ಸಿರಮ್ ಕೊಟ್ಟಿದ್ದಾರೆ. ಬನ್ನಿ. ಇಂಪ್ರೆಸಿವ್, ಚೆನ್ನಾಗಿದೆ, ಇಷ್ಟ ಆಯ್ತು, ಚೆನ್ನಾಗಿದೆ. ಆಕ್ಚುಲಿ I feel good, ಇಷ್ಟ ಆಯ್ತು ನನಗೆ. ಇದಾದ್ಮೇಲೆ ಅಂಗಡಿ ಮಾಲೀಕರಿದ್ದಾರೆ, ಮಾತಾಡ್ಸೋಣ ಬನ್ನಿ. ನಾವು ಈಗ ವಿಡಿಯೋದ ಕೊನೆ ಹಂತದಲ್ಲಿದ್ದೀವಿ. ಈ ಹೋಟ್ಲು ಮಾಲೀಕರನ್ನ ಮಾತಾಡ್ಸೋಣ ಬನ್ನಿ.
ಅಣ್ಣ, ತಮ್ಮ ಹೆಸರು?
ನನ್ನ ಹೆಸರು ತೇಜಸ್ ಅಂತ.
ಅಣ್ಣ, ಈ ಹೋಟ್ಲಿಗೆ ಚಾರ್ಲಿ ಅಂತ ಯಾಕೆ ಹೆಸರಿಟ್ಟಿದ್ದೀರಾ? ನಾನು ಮುಂಚೆನೇ ಹೇಳ್ದೆ ವಿಡಿಯೋ ಸ್ಟಾರ್ಟ್ ಮಾಡಕ್ ಮುಂಚೆ, ಅವಾಗ್ಲೇ ನೀವು ಹಂಗೆ ಹೇಳಿದ್ರಿ. ಇವಾಗ ನಮ್ಮ ಪ್ರೇಕ್ಷಕರು ತಿಳಿಸ್ಕೊಡಿ ಅಂತ ಕೇಳ್ತೀನಿ.
ಆಕ್ಚುಲಿ ನಮ್ಮ ಮನೇಲಿ ಪಪ್ಪಿ ಇರೋದ್ರಿಂದ ನಾನು ಚಾರ್ಲಿ ಅಂತಾನೆ ಇಟ್ಟಿದ್ದೆ.
ಹಾ.
ಅದಕ್ಕೆ ಇದು ಎರಡು ಫೋಟೋ ಎಲ್ಲ ಸಿಂಕ್ ಆಗ್ಲಿ ಅಂತ ಚಾರ್ಲಿ ಅಂತ ಇಟ್ಟಿದ್ದೀನಿ.
ಅದಾದ್ಮೇಲೆ ಅಣ್ಣ, ಎಲ್ಲಾರು ಚಾರ್ಲಿ ಮೂವಿ ನೋಡ್ಕೊಂಡು ಇನ್ಸ್ಪೈರ್ ಆಗಿದ್ರೆ ಅನ್ಕೊಂತಾರೆ, ಅದೊಂಚೂರು ತಿಳಿಸ್ಕೊಡ್ತೀವಿ.
ನಂದು ಆಕ್ಚುಲಿ ನಾಲ್ಕೈದು ವರ್ಷದಿಂದ ಚಾರ್ಲಿ ಅಂತಾನೆ ಇಟ್ಟಿರೋದು ನಾಯಿಗೆ ಹೆಸರು.
ಅದೇ, ಅದಕ್ಕಿಂತ ಮುಂಚೆ ಒಂದು ಡಾಗ್ ಇತ್ತು ಅಂತ.
ಹೌದು, ಮುಂಚೆ ಒಂದಿತ್ತು ಚಾರ್ಲಿ ಅಂತ, ಜರ್ಮನ್ ಶೆಫರ್ಡ್. ಅದು ತೀರೋದ್ಮೇಲೆ ನೆಕ್ಸ್ಟ್ ಇವಾಗ ಲ್ಯಾಬ್ ತಗೊಂಡೆ, ಅದಕ್ಕೂ ಚಾರ್ಲಿ ಅಂತ ಇಟ್ಟಿದ್ದೀನಿ.
ನೋಡಿದ್ರ ಸ್ನೇಹಿತರೆ, ನೀವು ಯಾವತ್ತು ಮಿಸ್ಕೈಂಡ್ ಆಗ್ಬೇಡಿ. ಇವ್ರು ಚಾರ್ಲಿ ಮೂವಿ ನೋಡ್ಕೊಂಡು ಬಂದ್ಬಿಟ್ಟು ಚಾರ್ಲಿ the Charlie's cafe ಅಂತ ಇಟ್ಟಿಲ್ಲ. ಆಮೇಲೆ ನನಗೂ ನೇಮ್ಸ್ ತುಂಬಾ ಇಷ್ಟ ಆಯ್ತು. ಅಣ್ಣ, ಈ ನಮ್ಗೆ ಪ್ರೈಸ್ ಬಗ್ಗೆ ತಿಳಿಸ್ಕೊಡ್ತೀರಾ? ಅಂದ್ರೆ ಎಷ್ಟಿಂದ ಸ್ಟಾರ್ಟ್ ಆಗಿ ಎಷ್ಟಕ್ಕೆ ಎಂಡ್ ಆಗುತ್ತೆ ಅನ್ನೋದು.
ಫುಡ್ ಐಟಮ್ಸ್ ಬಂದು ಚಪಾತಿ ಎಲ್ಲ ಟೆನ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಮತ್ತೆ ಹೈಯೆಸ್ಟ್ ಬಂದು ಒನ್ ಫಾರ್ಟಿ ಫೈವ್ ವರೆಗೂ ಹೋಗುತ್ತೆ ಅಷ್ಟೇ. ಅದೇ ಲಾಸ್ಟ್, ಅದೇ ಲಾಸ್ಟ್.
ಫಾರ್ಟಿ ಫೈವ್ ಕೊನೆ ಲಾಸ್ಟ್. ಅದಾದ್ಮೇಲೆ ಅಣ್ಣ, ಈ ಹೋಟ್ಲೇಟ್ ಅಂದ್ರೆ, ಸಾರಿ, ಹೋಟ್ಲೇಟ್ ಅಂತೀನಿ, ಈ ನಿಮ್ಮ ಚಾರ್ಲಿಸ್ ಕೆಫೆ ಎಲ್ಲಿ ಲೊಕೇಟ್ ಆಗಿದೆ ಅಂತ ತಿಳಿಸ್ಕೊಡ್ತೀರಾ?
ಇದು ಬಂದು H M T layout, Christ Christ University opposite road ಅಲ್ಲೇ ಲೊಕೇಟ್ ಆಗಿರೋದು.
ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟ ತಿಳ್ಕೊಂಡು ಅದಾದ್ಮೇಲೆ ಚಾರ್ಲಿ ತ್ರಿಬಲ್ ಸೆವೆನ್ ಮೂವಿಗೆ ಸೆಲೆಕ್ಟ್ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಏನು ಇಷ್ಟ ಆಗಿದ್ರೆ ನಮ್ಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ನಮ್ಗೆ ಬೆಳೆಸಿ ಅಂತ ಕೇಳ್ತಾ, ಬಾಯ್.